ಸಭಾಧ್ಯಕ್ಷರೇ, ಇಲ್ಲ
ಅಧ್ಯಕ್ಷರ, ಅಣ್ಣ 30
ಪ್ರತಿಪಕ್ಷ ನಾಯಕರು ಮಾತಾಡಿ.
ಸಭಾಧ್ಯಕ್ಷರೇ,
ಅವ್ರು ಹೇಳಿದ್ರಲ್ಲ, ಮತ್ತೆ ಮತ್ತೆ ಭಾಷೆ ಮಾತಾಡ್ತೀರಿ.
ಸೆಕೆಂಡ್ ಅಣ್ಣ. ಅಲ್ಲ ಬೇರೆ ಅದ ಅಧ್ಯಕ್ಷರೇ.
ಅಲ್ಲಲ್ಲ ಒಂದ್ ನಿಮಿಷ ಅಣ್ಣ, ಒಂದ್
ಆಯ್ತು,
ಏ ಡಾಕ್ಟರ್ ಒಂದ್ ನಿಮಿಷ ಡಾಕ್ಟರ್.
ನಿಮಿಷ. ಸಭಾಧ್ಯಕ್ಷರೇ, ಗದಗ ಜಿಲ್ಲೆಯಲ್ಲಿ ಏನು ಅಪರ ಜಿಲ್ಲಾಧಿಕಾರಿಗಳು ಒಂದು ಮಾಹಿತಿಯನ್ನ ಕೊಡ್ತಾರೆ ಸಭಾಧ್ಯಕ್ಷರೇ. ಆತ್ಮಹತ್ಯೆ ಮಾಡ್ಕೊಂಡಂತ ಪ್ರಕರಣಗಳು 38, ಆಕಸ್ಮಿಕ ಮರಣ 12, ಬಣವೆ ನಷ್ಟಗಳು 105. ಅದರಲ್ಲಿ ಆತ್ಮಹತ್ಯೆ ಪ್ರಕರಣದಲ್ಲಿ 6 ಇನ್ನೂ ಪಾವತಿ ಪ್ರಕರಣಗಳು, ಪಾವತಿ ಆಗದ ಪ್ರಕರಣಗಳು ಅಂತ ಕೊಡ್ತಾರೆ. ಆಕಸ್ಮಿಕ ಮರಣ 2 ಪೆಂಡಿಂಗ್ ಇದೆ ಅಂತ ಕೊಡ್ತಾರೆ. ಬಣವೆ ನಷ್ಟ 75 ಅಂತ ಹೇಳಿ. ನಾನು ಹಲವು ಬಾರಿ ಮಾನ್ಯ ಸಚಿವರನ್ನು ಸಹಿತ, ಕಂದಾಯ ಸಚಿವರನ್ನು ಸಹಿತ ಭೇಟಿ ಮಾಡಿದ್ವಿ. ಇದರಲ್ಲಿ ವಿಳಂಬ ಆಗಿರುವಂತದ್ದು ನಮ್ಮ ಅಧಿಕಾರಿ ಕಡೆಯಿಂದನೇ ವಿಳಂಬ ಆಗಿರುವಂತದ್ದು. ಮೊದಲು ಅವರು ಡೆತ್ ಆಗಿರುವಂತದ್ದು, ಡೆತ್ ಆಗಿರುವಂತ ದಿನಾಂಕ, ಮರಣ ದಿನಾಂಕ 8/4/22ರಲ್ಲಿ ಮರಣ ಆಗ್ತದ. ಸಭೆ ಜರುಗಿಸುವಂತ ದಿನಾಂಕ 24/11/2022, ಅಂದ್ರೆ 7 ತಿಂಗಳಾದ ನಂತರ ಸಭೆಯನ್ನ ಜರುಗಿಸ್ತಾರೆ. ತದನಂತರ ಈ ಸಭೆ ಜರುಗಿದ ನಂತರ ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಮುಟ್ಲಿಕ್ಕೆ ಮತ್ತೆ 7 ತಿಂಗಳು ಬೇಕಾಗ್ತದೆ. ಅಂದ್ರೆ 14 ತಿಂಗಳ ಅಧಿಕಾರಿಗಳ ಮಟ್ಟದಲ್ಲೇ ತಡವಾಗಿ ಇದು ಮೇಲ್ಗಡೆ ಬಂದಾಗ ಇಲ್ಲಿರುವಂತಹ ಸಚಿವರು ನಮಗೇನ್ ಕೊಡ್ತಾರೆ ಉತ್ತರ ಅಂದ್ರೆ 1 ವರ್ಷದಲ್ಲಿ ಬರಬೇಕು. ಇದರಲ್ಲಿ ಯಾವುದೇ ತಪ್ಪುಗಳನ್ನ ನಮ್ಮ ಏನು ರೈತರಿದ್ದಾರೆ, ರೈತರಿಂದ ತಪ್ಪಾಗಿಲ್ಲ. ಅಧಿಕಾರಿಗಳು ಸಭೆ ಮಾಡ್ಲಿಕ್ಕೆ 7 ತಿಂಗಳ ತಗೊಂತಾರೆ ಡೆತ್ ಆದ್ಮೇಲೆ.
ಓಕೆ, ಆಯ್ತು, ಹೇಳಿದ್ರಲ್ಲ.
ತದನಂತರ DC ಆಫೀಸಿಗೆ ಹೋಗ್ಲಿಕ್ಕೆ 5 ತಿಂಗಳ ತಗೊಳ್ಳುವಂತ ಸುಮಾರು ಪ್ರಕರಣಗಳು ಈ ತರ ಪೆಂಡಿಂಗ್ ಇದೆ.
ಅಧ್ಯಕ್ಷರೇ ಅಣ್ಣ ಅಶೋಕಣ್ಣ ಅಧ್ಯಕ್ಷರ, ಸಣ್ಣ ವಿಷಯ ಅಧ್ಯಕ್ಷರೇ, ಇದು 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 ಮತ್ತೆ ನೆನಪು ಹೋಗ್ತಾ ಅಧ್ಯಕ್ಷರೇ.
ಆಯ್ತು, ಚರ್ಚೆ ಮಾಡ್ಬೇಕು ಸರ್. ಕೂತ್ಕೊಳ್ಳಿ, ಪ್ರತಿಪಕ್ಷ ನಾಯಕರು ಮಾತಾಡಿದ್ರೆ ಎಲ್ಲ ಚರ್ಚೆ ಆಗ್ತದ.
ಅಲ್ಲ, ಇದೇ ವಿಚಾರಕ್ಕೆ
ನೀವು ಮಾತಾಡಿ, ಎಲ್ಲ ಕೂತ್ಕೊಳ್ಳಿ.
ಅಶೋಕಣ್ಣ ಇದು
ಸಂಬಂಧಪಟ್ಟಂಗೆ ಸಭಾಧ್ಯಕ್ಷ
ಆಯ್ತು, ಅರ್ಧ ನಿಮಿಷ
ಒಂದೇ ವಿಷಯ ಹೇಳ್ತೀನಿ.
ಅಶೋಕಣ್ಣ, ಇದು ನಿಮ್
ಮಾತಾಡಬೇಡಿ.
ಇದು ಇಡೀ
ಸೇಮ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಶೋಕಣ್ಣ.
ಆಯ್ತು, ಕೂತ್ಕೊಳ್ಳಿ.
ರಾಜ್ಯದಲ್ಲಿ ಈ ತರ
ಮಾನ್ಯ
ನೀವೆಲ್ಲ ಚರ್ಚೆ ಮಾಡಕ್
ಮಾಡ್ತಾ ಇದ್ದಾರೆ.
ಸಭಾಧ್ಯಕ್ಷ,
ಯಾಕೆ ಅವ್ರಿಗೆ
ಹಾಗಿದ್ರೆ ಡೆತ್
ಅಲ್ಲ ಅಲ್ಲ,
ಬಿಡ್ತೀರಿ?
ಅಧ್ಯಕ್ಷರೇ,
ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಅಶೋಕಣ್ಣ ದಯವಿಟ್ಟು.
ಆದವರು, ತೀರ್ಕೊಂಡವ್ರು ಏನ್ ಮಾಡ್ಬೇಕು?
ಅಲ್ಲ, ಸೇಮ್
ಅಧ್ಯಕ್ಷರೇ,
ಅಧಿಕಾರಿಗಳಿಂದ
ಪ್ರಾಬ್ಲಮ್
ಆಯ್ತು, ಅದ್ರ ಬಗ್ಗೆ ಯಾಕೆ ಮತ್ತೆ ಮತ್ತೆ ಮಾತಾಡಿ ಅವಕಾಶ ಕೊಟ್ರಲ್ಲ.
ವಿಳಂಬ ಆಗಿರುವಂತದ್ದನ್ನ
ಕೂತ್ಕೊಳ್ಳಿ ಈಗ
ಸರಿಪಡಿಸಿ.
ಸಭಾಧ್ಯಕ್ಷರೇ, ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ 2022ನೇ
ಸರ್, ಕೂತ್ಕೊಳ್ಳಿ ಸರ್. ಸರ್ ಸಲ್ಗರ್ ಕೂತ್ಕೊಳ್ಳಿ.
ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ
ಅಶೋಕಣ್ಣ ಒಂದೇ
ಇರಪ್ಪ,
ಬೇರೆಯವರೇ ನೀವು ಮತ್ತೆ ಮಾತಾಡುವಾಗ ಮಾತಾಡಿ,
ಸೆಕೆಂಡ್, ಇದು ಒಂದೇ.
ಅದ್ರ ಬಗ್ಗೆನೇ ಹೇಳ್ತೀನಿ.
ಮತ್ತೆ ಮಾತಾಡಿ. ಮಾತಾಡುವಾಗ
ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಇದನ್ನ ಸ್ವಲ್ಪ ಪರಿಶೀಲನೆ ಮಾಡಿ. ಯಾಕಂದ್ರೆ ಫೈನಾನ್ಸ್ ಅವರು ಆ ಇಯರ್ ಅಲ್ಲಿ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಪರಿಹಾರನೇ ಸಿಗಲ್ಲ. ಆತ್ಮಹತ್ಯೆ ಇರ್ಬೋದು ರೈತರದು, ಬವಣೆ ಬಿದ್ದಿರೋದು, ಹಾವು ಕಚ್ಚಿರೋದು, ಕುರಿ ಸತ್ತಿರೋದು, ಇವೆಲ್ಲಾನು ಕೂಡ ಅವರು ಫೈನಾನ್ಷಿಯಲ್ ಅಂತ ಹೇಳಿ ದುಡ್ಡು ಉಳ್ಸಕ್ಕೋಸ್ಕರ ಮಾಡಿದ್ರೆ ರೈತರಿಗೆ ನ್ಯಾಯ ಸಿಗಲ್ಲ, ಬಡವರಿಗೆ ನ್ಯಾಯ ಸಿಗಲ್ಲ. ಅದಕ್ಕೋಸ್ಕರ
ಯಾಕೆ ಕೂತ್ಕೊಂಡು ಮಾತಾಡ್ತೀವಿ ಅಂದ್ರೆ?
ಈ ವಿಧಾನಸಭಾ ಕ್ಷೇತ್ರ ಇದ್ರದ್ದು ಅಷ್ಟೇ, ಹಾಸನ ಜಿಲ್ಲೆದೂ ಅಷ್ಟೇ, ಸಕಲೇಶ್ಪುರ ತಾಲೂಕುದು ಇದೂ
ಸಕಲೇಶ್ಪುರ ತಾಲೂಕು.
ಆಯ್ತು ಮಂಜು, ಅಲ್ಲಿ ಕೂತು ಯಾಕೆ ಮಾತಾಡ್ತೀರ?
ಪ್ರಾಬ್ಲಮ್ ಇದೆ. ಇದು ಎಲ್ಲಾ ಕಡೆ ಇದೆ, ರಾಜ್ಯದ ಎಲ್ಲಾ ಕಡೆನೂ ಇದೆ, ಬೀದರಲ್ಲೂ ಇದೆ, ಎಲ್ಲಾ ಕಡೆನೂ ಇದೆ. ಅದರಿಂದ ಈ ಸಾರ್ವತ್ರಿಕವಾಗಿ ಇದನ್ನ ತಗೊಂಡು ಅದನ್ನ ಮುಖ್ಯಮಂತ್ರಿ ಪರಿಶೀಲನೆ ಮಾಡಿ ಅದನ್ನ ಕೊಡ್ಬೇಕು. ಒಂದು ಎಕ್ಸಾಂಪಲ್ ಅನ್ನ.